ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆ ತಾಲೂಕಿನ ಗಬ್ಬಲ್ಕೂವೆ ನೆಲ್ಲಿಮಕ್ಕಿ ಗ್ರಾಮದಲ್ಲಿ ಸುಮಾರು 60ಕ್ಕೂ ಹೆಚ್ಚು ಮನೆಗಳಿವೆ. 300ಕ್ಕೂ ಹೆಚ್ಚು ಜನರು ವಾಸ ಮಾಡುತ್ತಿರುವ ಗ್ರಾಮದಲ್ಲಿ ನೆಟ್ವರ್ಕ್ ಸಮಸ್ಯೆಗಳಿಂದ ತುಂಬಾ ತೊಂದರೆ ಉಂಟಾಗುತ್ತಿದೆ ಎಂದು ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಈ ಗ್ರಾಮದ ಜನರಿಗೆ ಹುಷಾರಿಲ್ಲದಿದ್ದರೆ ಯಾರಿಗಾದರೂ ಕರೆ ಮಾಡೋಣ ಅಂತ ಹೇಳಿದ್ರೂ ನೆಟ್ವರ್ಕ್ ಸರಿಯಾಗಿ ಸಿಗುತ್ತಿಲ್ಲ. ನೆಟ್ವರ್ಕ್ಗೆ ಹೋಗಬೇಕಾದರೂ 2 ಕಿಲೋಮೀಟರ್ ದೂರದ ಮುಖ್ಯ ರಸ್ತೆಗೆ ಹೋಗಬೇಕು. ಗ್ರಾಮದ ಸುತ್ತಲೂ ಎತ್ತರವಾದ ಬೆಟ್ಟ, ಕಾಡು ಪ್ರದೇಶದಲ್ಲಿ ವಾಸ ಮಾಡುತ್ತಿದ್ದೇವೆ. ಯಾವುದೇ ತುರ್ತು ಸಂದರ್ಭದಲ್ಲಿ ಹಾಗೂ ದಿನನಿತ್ಯ ಕೆಲಸ ಕಾರ್ಯಗಳಿಗೆ ನೆಟ್ವರ್ಕ್ ಸಮಸ್ಯೆ ಬಹಳ ಮುಖ್ಯವಾಗಿದ್ದು, ಸುಮಾರು ಹಲವಾರು ವರ್ಷದಿಂದ ನೆಟ್ವರ್ಕ್ ಸಮಸ್ಯೆ ಅನುಭವಿಸುತ್ತಿದ್ದು, ಇದರಿಂದ ವಿದ್ಯಾರ್ಥಿಗಳಿಗೆ, ಗ್ರಾಮಸ್ಥರಿಗೆ ಅನುಕೂಲವಾಗುವಂತೆ ಏರ್ಟೆಲ್ ನೆಟ್ವರ್ಕ್ ನಿರ್ಮಾಣ ಮತ್ತು ದಾರಿದೀಪಗಳ ಸಮಸ್ಯೆಗಳು ಕೂಡ ಇದೆ. ದಯವಿಟ್ಟು ಆದಷ್ಟು ಬೇಗ ಗ್ರಾಮದ ಸಮಸ್ಯೆಗಳ ಬಗ್ಗೆ ಗಮನ ಹರಿಸಬೇಕು. ಕೆಲವು ದಿನಗಳ ಹಿಂದೆ ನಮ್ಮ ಶ್ರೀಯುತ ಕೋಟಾ ಶ್ರೀನಿವಾಸ್ ಪೂಜಾರಿ ಲೋಕಸಭಾ ಸದಸ್ಯರವರಿಗೆ ಮನವಿ ಕೂಡ ಮಾಡಿದ್ದೇವೆ. ಈ ಗ್ರಾಮದ ಬಗ್ಗೆ ಯಾರೂ ಗಮನ ಹರಿಸುವುದೇ ಇಲ್ಲ. ನೆಲ್ಲಿಮಕ್ಕಿ ಗ್ರಾಮಸ್ಥರ ಪರವಾಗಿ ಜಿಲ್ಲಾಧಿಕಾರಿಗಳು ಹಾಗೂ ಶ್ರೀಯುತ ಕೋಟಾ ಶ್ರೀನಿವಾಸ್ ಪೂಜಾರಿ ಮಾನ್ಯ ಲೋಕಸಭಾ ಸದಸ್ಯರು ಮತ್ತು ನಮ್ಮ ಕ್ಷೇತ್ರದ ಶಾಸಕರಿಗೂ ಹಾಗೂ ಎಲ್ಲ ಅಧಿಕಾರಿಗಳಿಗೂ ನಮ್ಮ ನೆಲ್ಲಿಮಕ್ಕಿ ಗ್ರಾಮದ ಜನರು ನಿಮ್ಮಲ್ಲಿ ಮನವಿ, ದಯವಿಟ್ಟು ನಮಗೆ ನೆಟ್ವರ್ಕ್ನ ಸಮಸ್ಯೆ ಅತಿ ಅಗತ್ಯವಿದೆ, ದಯವಿಟ್ಟು ಅದನ್ನು ಮಾಡಿಕೊಡಿ ಎಂದು ನಮ್ಮ ಗ್ರಾಮಸ್ಥರ ಪರವಾಗಿ ನಿಮ್ಮಲ್ಲಿ ಮನವಿ ಮಾಡುತ್ತಿದ್ದೇವೆ ಎಂದು ಗ್ರಾಮಸ್ಥರುಗಳಾದ ದಯಾನಂದ್, ಶ್ರೀಧರ್, ಯಮುನಾ, ಯಶೋಧ, ಲಕ್ಷ್ಮಿ, ಸುಶೀಲಾ, ಗಣೇಶ್, ಹರೀಶ, ರಾಜೇಶ, ಹೊನ್ನಪ್ಪ, ಕೃಷ್ಣಪ್ಪ ಇನ್ನೂ ಇತರರು ಇದ್ದರು.
ಮೂಡಿಗೆರೆ ತಾಲೂಕು ಕೂವೆ ಗ್ರಾಮ ಪಂಚಾಯತಿ ನೆಲ್ಲಿಮಕ್ಕಿಯಿಂದ ದಯಾನಂದ್ ಅಂತ ಮಾತಾಡ್ತಿರೋದು. ಇಲ್ಲಿ ಸಾಧಾರಣ ಒಂದು 2 ವರ್ಷ ಆಯಿತು, ಏರ್ಟೆಲ್ ನೆಟ್ವರ್ಕಿನ ತುಂಬ ಪ್ರಾಬ್ಲಮ್ ಇದೆ. ನಾವು ಅನೇಕ ಬಾರಿ ಪಂಚಾಯಿತಿ ಹಾಗೂ ಕೋಟ ಶ್ರೀನಿವಾಸ ಪೂಜಾರಿ ಅವರಿಗೂ ಮನವಿಯನ್ನು ಸಲ್ಲಿಸಿದ್ವಿ. ಆದರೆ ಯಾವುದೇ ರೀತಿಯ ಒಂದು ಇಲ್ಲಿ ಬಂದು ನೆಟ್ವರ್ಕ್ ಹಾಕೋದಾಗಲಿ ಯಾವುದನ್ನು ಮಾಡಿಲ್ಲ ಇಷ್ಟರ ತನಕ. ನಾವು ಅನೇಕ ಬಾರಿ ಪಂಚಾಯತಿಗೆಲ್ಲ PDO ಅವರಿಗೆಲ್ಲ ಮನವಿಯನ್ನು ಕೊಟ್ಟಿದ್ವಿ, ಹೇಳಿದ್ವಿ. ಆದರೆ ಇಲ್ಲೇ ತನಕ ಯಾವುದೇ ನೆಟ್ವರ್ಕು ಹಾಕಲಿಲ್ಲ. ತುಂಬ ಸಮಸ್ಯೆ ಆಗ್ತಿದೆ. ಆದ್ದರಿಂದ ಇದು ಸಾಧಾರಣ ಅಂದರೆ ಒಂದು ಅಸಲಾರು ಕುಟುಂಬನೇ ಒಂದು 30 ತನಕ ಮನೆಗಳಿವೆ. ಜೊತೆಗೆ ಇತರೆ ಒಟ್ಟು ಆಗಿ ಒಂದು 30-35 ಮನೆಗಳಿವೆ. ತುಂಬ ತೊಂದರೆ ಆಗ್ತದೆ. ಈ ಮಳೆಗಾಲದಲ್ಲಿ ಆಗಿರ್ಬೋದು, ಬೇರೆ ಟೈಮಲ್ಲಿ ತುಂಬ ನಮಗೆ ನೆಟ್ವರ್ಕ್ ಸಮಸ್ಯೆ ತುಂಬ ಆಗ್ತದೆ. ಯಾರು ಮಾತಾಡೋದು ಕೇಳೋದಿಲ್ಲ. ಹಾಗಾಗಿ ದಯಮಾಡಿ ಈ ಒಂದು ಗ್ರಾಮಕ್ಕೆ ಆದಷ್ಟು ಬೇಗ ಒಂದು ಏರ್ಟೆಲ್ ನೆಟ್ವರ್ಕನ್ನು ಹಾಕಿಕೊಡ್ಬೇಕಂತ ನಾವು ಈ ಮೂಲಕ ಮನವಿ ಮಾಡ್ತೇವೆ. ಜೊತೆಗೆ ಇಲ್ಲಿ ಸರ್ಕಾರಿ ಜಾಗ ಮಶಾಣ ಅಂತ ಇದೆ, ಅಲ್ಲಿ ಬೇಕಾದರೂ ನೀವು ಒಂದು ನೆಟ್ವರ್ಕ್ ಏರ್ಟೆಲ್ ನೆಟ್ವರ್ಕನ್ನು ಮಾಡಬೇಕಾಗಿ ತಮ್ಮಲ್ಲಿ ಟವರನ್ನು ಹಾಕ್ಬೋದು. ದಯಮಾಡಿ ಈ ಒಂದು ಏರ್ಟೆಲ್ ಟವರನ್ನು ಈ ಒಂದು ತಿಂಗಳೊಳಗೆ ಮಾಡಿಕೊಡಬೇಕಾಗಿ ತಮ್ಮಲ್ಲಿ ಈ ಮೂಲಕ ಮನವಿ ಮಾಡ್ತಿದ್ದೀವಿ ಗ್ರಾಮಸ್ಥರು.
ಹ್ಞೂ, ಇದು ಇಂಚು ಇಂಚು ಬರ ಇಂಚು. ಮತ್ತೆ ನಿಕ್ಲೆ ಮೂಲ ಉಂಟ್ಲೆ ಮಾರೆ. ಕಟ್ ಮಾಡು, ಕಟ್ ಮಾಡು, ವಿಡಿಯೋ ಬೇತೆ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ NEWS KARNATAKA, ಸದಾ ನಿಮ್ಮ ಜೊತೆ.